ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ನಾರದರಿಗೆ ಶಾಪ ಬಂದುದು ಎಂಬ ಕಥಾನಕವನ್ನು ಹೇಳುವ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನು ಮತ್ತೆ ಶುಕಮುನಿಯನ್ನು ಕುರಿತು, ಎಲೈ ಶುಕಮುನೀಂದ್ರನೇ, ಸ್ವಯಂಭುವ ಮನ್ವಂತರದಲ್ಲಿ ನಡೆದ ಸೃಷ್ಟಿಯನ್ನು ಕುರಿತು ಸಂಗ್ರಹವಾಗಿ ಹೇಳಿದೆ, ಅದನ್ನು ವಿಸ್ತಾರವಾಗಿ ಕೇಳಬೇಕೆಂದಿರುವೆನು ಎಂದು ಕೇಳಿದನು. ಆತನು ಆಗಲೆಂದು ಹೇಳಿದನು. ಪ್ರಚೇತಸರು ವಾರ್ಕ್ಷಿಯನ್ನು ಮದುವೆಯಾದರು. ಅವರ ಮಗನಾಗಿ ದಕ್ಷನು ಹುಟ್ಟಿದನು ಎಂದು ಹಿಂದೆ ಹೇಳಿದ್ದೆನಲ್ಲವೇ? ಆ ದಕ್ಷನು ಆಕಾಶ, ಭೂಮಿ, ಜಲಗಳಲ್ಲಿರುವ ದೇವ ಮನುಷ್ಯಾದಿಗಳನ್ನು ಮನಸ್ಸಿನಿಂದ ಸೃಷ್ಟಿಸಿದನು. ಆದರೆ ಆ ಪ್ರಜಾವರ್ಗವು ಬೆಳೆಯಲಿಲ್ಲ. ಆಗ ಪ್ರಜಾವೃದ್ಧಿಯಾಗಲೆಂದು ವಿಂಧ್ಯ ಪರ್ವತಕ್ಕೆ ಹೋಗಿ ತಪಸ್ಸು ಮಾಡಿದನು. ಆತನು ಹಂಸಗುಹ್ಯವೆಂಬ ಸ್ತೋತ್ರದಿಂದ ಭಗವಂತನಾದ ನಾರಾಯಣನನ್ನು ಪ್ರಾರ್ಥಿಸಿದನು. ಮಹಾವಿಷ್ಣುವು ಆ ಸ್ತೋತ್ರದಿಂದ ಸಂತುಷ್ಟನಾಗಿ ದಕ್ಷ ಬ್ರಹ್ಮನಿಗೆ ಅನುಗ್ರಹ ಮಾಡಿದನು. ಆ ಸ್ತೋತ್ರವನ್ನು ಹೇಳುವೆನು ಕೇಳು. ಎಲ್ಲಕ್ಕಿಂತಲೂ ದೊಡ್ಡವನಿಗೆ ನಮಸ್ಕಾರವು. ಯಾವ ಅಳತೆಗೂ ಸಿಕ್ಕದೆ ಯಾರಿಗೂ ಗೋಚರವಾಗದೆ ಇರುವ ಸ್ವಯಂಭುವಿಗೆ ನಮಸ್ಕಾರವು. ಶುದ್ಧವಾದ ಮನಸ್ಸಿಗೆ ಗೋಚರವಾಗುವ ಭಗವಂತನಿಗೆ ನಮಸ್ಕಾರವು. ನಾನಾ ರಾಮ್ ನಾಮ ರೂಪಗಳನ್ನುಳ್ಳ ಅನಂತವು ಪ್ರಕಾಶವೂ ಆದ ಮಾಯಾಶಕ್ತಿಯುಳ್ಳವನಾಗಿಯೂ ಇರುವ ವಾಸುದೇವನಿಗೆ ನಮಸ್ಕಾರವು. ನಿಜವಾಗಿ ಯಾವ ನಾಮರೂಪಗಳೂ ಇಲ್ಲದವನಾದರೂ ಭಕ್ತರನ್ನು ಪಾಲಿಸುವುದಕ್ಕಾಗಿ ನಾನಾ ನಾಮರೂಪಗಳನ್ನು ಯಾರು ಧರಿಸಿರುವರೋ ಆ ಪರಮಾತ್ಮನಿಗೆ ನಮಸ್ಕಾರವು. ಹೀಗೆ ದಕ್ಷ ಬ್ರಹ್ಮನು ಅಘಮರ್ಷಣವೆಂಬ ತೀರ್ಥದಲ್ಲಿ ಕುಳಿತು ಸ್ತೋತ್ರ ಮಾಡಲು ಭಗವಂತನು ಗರುಡಾರೂಢನಾಗಿ ನೀಲಮೇಘ ಶ್ಯಾಮನಾಗಿ ಎಂಟು ತೋಳುಗಳುಳ್ಳವನಾಗಿ ದರ್ಶನ ಕೊಟ್ಟನು. ನಾರದಾದಿಗಳು ಆತನ ಮಗ್ಗುಲಲ್ಲಿ ನಿಂತು ಹೊಗಳುತ್ತಿರಲು ಆ ದಿವ್ಯ ರೂಪವನ್ನು ಕಂಡು ದಕ್ಷನ ಮನಸ್ಸು ನೀರಿನಿಂದ ತುಂಬಿದ ಬೆಟ್ಟದ ನದಿಯಂತೆ ಸಂತೋಷದಿಂದ ತುಂಬಿಹೋಯಿತು. ಏನೂ ಮಾತಾಡಲಾರದೆ ಆತನು ನಿಂತು ಬಿಟ್ಟನು. ಆಗ ಭಗವಂತನು ಆ ದಕ್ಷನಿಗೆ ಹೀಗೆ ಹೇಳಿದನು: ಎಲೈ ದಕ್ಷ ಬ್ರಹ್ಮನೇ, ನೀನು ಪ್ರಜಾಭಿವೃದ್ಧಿಯಾಗಲೆಂದು ತಪಸ್ಸು ಮಾಡಿದೆ. ನನ್ನ ಇಷ್ಟವೂ ಅದೇ.
ಅದಕ್ಕಾಗಿಯೇ ಬ್ರಹ್ಮ, ರುದ್ರ, ಮರೀಚ ಮೊದಲಾದವರು, ಮನುಗಳು, ಇಂದ್ರಾದಿಗಳು ಇವರೆಲ್ಲರನ್ನೂ ಸೃಷ್ಟಿಸಿರುವೆನು. ಈ ವಿಷಯದಲ್ಲಿ ಒಂದು ಇತಿಹಾಸವನ್ನು ಹೇಳುವೆನು ಕೇಳು. ಮೊದಲು ಎಂದರೆ ಪ್ರಪಂಚ ಸೃಷ್ಟಿಗೆ ಮೊದಲು ನಾನು ಮಾತ್ರವೇ ಇದ್ದೆನು. ಆಗ ನಾನು ಯೋಗ ನಿದ್ದೆಯಲ್ಲಿದ್ದೆನು. ನನ್ನ ಮಾಯೆಯಿಂದ ವಿರಾಟ್ ಪುರುಷನು ಹುಟ್ಟಿದನು. ಆತನಿಂದ ಚತುರ್ಮುಖನು ಹುಟ್ಟಿದನು. ಆತನು ಸೃಷ್ಟಿಯನ್ನು ಮಾಡಲಾರದೆ ಹೋಗಲು ನಾನೇ ತಪಸ್ಸು ಮಾಡು ಎಂದು ಹೇಳಿದೆನು. ತಪಸ್ಸು ಮಾಡಿ ಆತನು ನಿಮ್ಮೆಲ್ಲರನ್ನೂ ಪಡೆದನು. ಈಗ ನೀನು ಪಂಚಜನನ ಮಗಳಾದ ಅಸಿಕ್ನಿ ಎಂಬ ಕನ್ಯೆಯನ್ನು ಮದುವೆಯಾಗು. ನಿನ್ನ ಸಂತಾನವು ಲೋಕವನ್ನೆಲ್ಲ ತುಂಬುವುದು. ಇನ್ನು ಮುಂದೆ ಎಲ್ಲರೂ ಸ್ತ್ರೀ ಗರ್ಭದಲ್ಲಿ ಹುಟ್ಟುವರು. ಹೀಗೆ ಭಗವಂತನಿಂದ ಅಪ್ಪಣೆಯನ್ನು ಪಡೆದು ದಕ್ಷನು ಅಸಿಕ್ನಿಯನ್ನು ಮದುವೆಯಾಗಿ ಹರಿಯಶ್ವರೆಂಬ ಹತ್ತು ಸಾವಿರ ಮಂದಿ ಪುತ್ರರನ್ನು ಪಡೆದನು. ಅವರು ಪ್ರಜಾರ್ಥವಾಗಿ ತಪಸ್ಸು ಮಾಡಲು ಸಿಂಧು ನದಿಯು ಸಮುದ್ರವನ್ನು ಸೇರುವಲ್ಲಿ ಇರುವ ನಾರಾಯಣ ಸರಸ್ಸು ಎಂಬಲ್ಲಿ ನೆಲೆಸಿದರು. ಅಲ್ಲಿ ಸ್ನಾನಾಚಮನಾದಿಗಳನ್ನು ಮಾಡುತ್ತಲೂ ಅವರ ಮನಸ್ಸು ಪವಿತ್ರವಾಗಿ ಅವರಿಗೆ ಏನೂ ಬೇಡವೆನ್ನಿಸಿತು. ಆದರೂ ತಂದೆಯ ಅಪ್ಪಣೆಯೆಂದು ಕಠೋರವಾದ ತಪಸ್ಸನ್ನು ಮಾಡುತ್ತಿದ್ದರು. ಆಗ ನಾರದರು ಅಲ್ಲಿಗೆ ಬಂದು ಅವರಿಗೆ ಬ್ರಹ್ಮವಿದ್ಯೆಯನ್ನು ಬ್ರಹ್ಮವಿದ್ಯೆಯನ್ನು ಕುರಿತು ಹತ್ತು ಒಗಟುಗಳಲ್ಲಿ ಹೇಳಿದರು. ಅವರು ಅದನ್ನು ಅರ್ಥ ಮಾಡಿಕೊಂಡು ಬುದ್ಧಿಗಿಂತ ಆಚೆ ಇರುವ ಪರಮಾತ್ಮನ ದರ್ಶನ ಮಾಡಿ ಮುಕ್ತರಾದರು. ದಕ್ಷನು ಮತ್ತೆ ಮಡದಿಯಲ್ಲಿ ಸಬಲಾಶ್ವರರೆಂಬ ಒಂದು ಸಾವಿರ ಮಂದಿ ಮಕ್ಕಳನ್ನು ಪಡೆದನು. ಅವರು ಅಣ್ಣಂದಿರು ತಪಸ್ಸಿಗಾಗಿ ಹೋಗಿದ್ದ ನಾರಾಯಣ ತೀರ್ಥಕ್ಕೆ ಹೋಗಿ ಭಗವಂತನನ್ನು ಕುರಿತು ತಪಸ್ಸು ಮಾಡಿದರು. ಆಗ ನಾರದರು ಮತ್ತೆ ಅಲ್ಲಿಗೆ ಹೋಗಿ ಹಿಂದೆ ಹೇಳಿದ ಒಗಟುಗಳನ್ನೇ ಹೇಳಿದರು. ಸಬಲಾಶ್ವರು ಆ ಒಗಟುಗಳನ್ನು ಅರ್ಥ ಮಾಡಿಕೊಂಡು ಅಣ್ಣಂದಿರ ಮಾರ್ಗವನ್ನೇ ಹಿಡಿದರು. ದಕ್ಷನು ಆ ಸುದ್ದಿಯನ್ನು ಕೇಳಿ ಪುತ್ರ ಶೋಕದಿಂದ ಮೂರ್ಛೆಯನ್ನು ಹೊಂದಿದನು. ಆ ವೇಳೆಗೆ ನಾರದರು ಅಲ್ಲಿಗೆ ಬರಲು ಅವರ ಮೇಲೆ ಕೋಪ ಮಾಡಿಕೊಂಡು ದಕ್ಷ ಬ್ರಹ್ಮನು, ನನ್ನ ಮಕ್ಕಳಿಗೆ ವಿರಕ್ತ ಮಾರ್ಗವನ್ನು ಉಪದೇಶಿಸಿ ಅನ್ಯಾಯ ಮಾಡಿದೆ, ನನ್ನ ಸಂತಾನವನ್ನು ನಾಶ ಮಾಡಿದವನೇ, ನೀನು ನಿಂತಲ್ಲಿ ನಿಲ್ಲದೆ ಅಲೆಯುತ್ತಿರು ಎಂದು ಶಪಿಸಿದರು. ನಾರದರು ಅದನ್ನು ಒಪ್ಪಿಕೊಂಡರು. ಹೀಗೆ ದುಃಖಿತನಾಗಿ ದುಃಖಿತನಾದ ದಕ್ಷ ಬ್ರಹ್ಮನನ್ನು ಚತುರ್ಮುಖ ಬ್ರಹ್ಮನೇ ಬಂದು ಸಂತೈಸಿದನು. ಆತನು ಮತ್ತೆ ಪ್ರಜಾಸೃಷ್ಟಿ ಮಾಡಲು ಹೊರಟು ನಾರದರಿಗೆ ಹೆದರಿ ಈ ಸಲ ಅರವತ್ತು ಮಂದಿ ಹೆಣ್ಣು ಮಕ್ಕಳನ್ನು ಪಡೆದನು. ಅವರಲ್ಲಿ ಹತ್ತು ಮಂದಿಯನ್ನು ಧರ್ಮನಿಗೂ, ಹದಿಮೂರು ಮಂದಿಯನ್ನು ಕಾಶ್ಯಪನಿಗೂ, ಇಪ್ಪತ್ತೇಳು ಮಂದಿಯನ್ನು ಚಂದ್ರನಿಗೂ, ತಾರ್ಕ್ಷನಿಗೆ ನಾಲ್ವರನ್ನು, ರುದ್ರ ಅಂಗೀರಸ್ಸು ಕೃಶಾಶ್ವರಿಗೆ ಇಬ್ಬಿಬ್ಬರನ್ನು ಕೊಟ್ಟನು. ಅವರ ಸಂತಾನಗಳು ಲೋಕಲೋಕಗಳನ್ನೆಲ್ಲ ತುಂಬಿದವು.
ಕಶ್ಯಪನು ತನ್ನ ಹದಿಮೂರು ಮಂದಿ ಪತ್ನಿಯರಲ್ಲಿ ತಿಮಿಯಿಂದ ತಿಮಿಂಗಿಲಾದಿ ಜಲಜಂತುಗಳನ್ನು, ಸರಮೆಯಿಂದ ಮಾಂಸಾಹಾರಿಗಳಾದ ದುಷ್ಟ ದುಷ್ಟ ಮೃಗಗಳನ್ನು, ಸುರಭಿಯಿಂದ ಎಮ್ಮೆ, ದನ, ಆಡು, ಕುರಿ ಮೊದಲಾದ ಒಡೆದ ಗೊರಸಿನ ಪ್ರಾಣಿಗಳನ್ನು, ತಾಮ್ರೆಯಿಂದ ಗಿಡಗ, ಹದ್ದು ಮೊದಲಾದ ಹಕ್ಕಿಗಳನ್ನು, ಮುನಿಯಿಂದ ಅಪ್ಸರೆಯರನ್ನು, ಕ್ರೋಧವಶೆಯಿಂದ ಸರ್ಪ ಜಾತಿಗಳನ್ನು, ಇಳೆಯಿಂದ ವೃಕ್ಷ ಜಾತಿಗಳನ್ನು, ಸುರಸೆಯಿಂದ ಯಾತುಧಾನರನ್ನು, ಅರಿಷ್ಟೆಯಿಂದ ಗಂಧರ್ವ ಕುಲವನ್ನು, ಕಾಷ್ಟೆಯಿಂದ ಒಂದೇ ಗೊರಸಿನ ಪ್ರಾಣಿಗಳನ್ನು, ಧನುವೆಂಬುವವಳಿಂದ ದಾನವರನ್ನು ಪಡೆದನು. ಕಾಶ್ಯಪನು ಮತ್ತೆ ಬ್ರಹ್ಮನ ಆಜ್ಞೆಯಿಂದ ಪುಲೋಮೆ ಕಾಲಕೇಯರೆಂಬ ಇಬ್ಬರನ್ನು ಮದುವೆಯಾದನು. ಅವರ ಮಕ್ಕಳೇ ಪೌಲೋಮ, ಆತನಿಂದ ಕಾಲಕೇಯರು. ಮಹಾತ್ಮಳಾದ ಅದಿತಿಯು ದ್ವಾದಶಾದಿತ್ಯರನ್ನು ಪಡೆದಳು. ಈ ಆದಿತ್ಯರಿಗೆ ಮಕ್ಕಳಾಗಿ ಯಮ, ಯಮಿ, ವೈವಸ್ವತನೆಂಬ ಮನು, ಶನೈಶ್ವರ ಸಾವರ್ಣಿ ಎಂಬ ಮನು, ಚರ್ಷಣಿಗಳು, ಸನ್ನಿವೇಶ, ವಿಶ್ವರೂಪ ಎಂಬುವರು ಹುಟ್ಟಿದರು. ಈ ರೀತಿಯಾಗಿ ಸ್ವಯಂಭುವ ಮನುವಿನ ಆ ವಂಶಾವಳಿಯು ಮುಂದುವರೆದುಕೊಂಡು ಹೋಗುತ್ತದೆ. ಮುಂದುವರಿಯುವ ವಿಚಾರವನ್ನು ಹದಿನಾರನೆಯ ಅಧ್ಯಾಯದಲ್ಲಿ ನೋಡಿದೆವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.